Actually ಹಾಂ, ಓಕೆ, ಏನು ಹೇಳ್ಬೇಕೀಗ?
ಮೂವಿ ನೋಡಿದ್ರಿ ಮ್ಯಾಮ್, ಹೇಗಿತ್ತು experience?
The movie was ultimate ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಒಂದು ಕನ್ನಡ ಫಿಲಮ್ ಇಂಡಸ್ಟ್ರಿಲಿ this is such a breakthrough ಅಂತಲೇ ಹೇಳ್ತೀನಿ. Every second it is suspense, thriller, what not. ನನಗೆ ವರ್ಡ್ಸೇ ಬರ್ತಾ ಇಲ್ಲ ಹೇಳೋದಕ್ಕೆ, ಅಷ್ಟು ಚೆನ್ನಾಗಿತ್ತು movie. I think this is gonna make a history for sure, because first ಡೇನೇ ಇಷ್ಟು ನಮ್ಮ ಪಾರ್ಕಿಂಗಲ್ಲಿ ಆ್ಯಕ್ಚುಲಿ ಗಾಡಿ ಪಾರ್ಕ್ ಮಾಡೋದಕ್ಕೂ ಜಾಗ ಇರಲಿಲ್ಲ, ಅಷ್ಟು ರಶ್ ಇದೆ. ಆ್ಯಂಡ್ ಕ್ಯೂ ಪಿ ಎಲ್ ಅವರು ನಮ್ಗೆ ಇದೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ, to the premiere show organise ಮಾಡಿದ್ದಕ್ಕೆ, we are really really thankful. And the Q P L motto, say no to drugs. Please do follow, all the youths, please please do follow. So ಎಲ್ಲರೂ ಬಂದು ನೋಡಬೇಕಾಗಿರುವಂಥ ಮೂವಿ ಇದು. ದಯವಿಟ್ಟು ಬಂದು ಥಿಯೇಟ್ರಲ್ಲಿ ಈ ಮೂವಿನ ವಾಚ್ ಮಾಡಿ, and please do watch it without a miss.
Ma'am, Climax ಹೇಗಿದೆ ಮ್ಯಾಮ್? ಎಸ್ಪೆಷಲಿ ಎಲ್ಲ ಕ್ಲೈಮ್ಯಾಕ್ಸ್ ಬಗ್ಗೆ ಮಾತಾಡ್ತಿದ್ದಾರೆ.
ಅವ ನಾನು ಆ್ಯಕ್ಚುಲಿ ಏನು ಗೊತ್ತಾ, ಒಂದು ಮಿನಿ ಕ್ಲೈಮ್ಯಾಕ್ಸ್ ಇರುತ್ತೆ, ಅದಾದಮೇಲೆ ಒಂದು ಗ್ರೇಟ್ ಕ್ಲೈಮ್ಯಾಕ್ಸ್ ಇರುತ್ತೆ. ನಾನು ಮಿನಿ ಕ್ಲೈಮ್ಯಾಕ್ಸೇ ಕ್ಲೈಮ್ಯಾಕ್ಸ್ ಅಂದ್ಕೊಂಡ್ಬಿಟ್ಟಿದ್ದೆ, ಆ ಲೆವೆಲ್ಗಿತ್ತು mini climax. And the climax was, Rishab ಸರಲ್ಲಿ ಇಷ್ಟೊಂದು ಟ್ಯಾಲೆಂಟ್ ಅಡಗಿದೆ, ಈ ಥರ ಎಲ್ಲ ಒಂದು ಮಾಡ್ಬೋದು ಅನ್ನೋದು, ಆ ಸೆಟ್ ಆಗಲಿ, ಆ ನೇಚರ್ ಆಗಲಿ, whatever, everything is something really unique. ಇದುವರೆಗೂ ಈ ಕನ್ನಡ ಫಿಲಮ್ ಇಂಡಸ್ಟ್ರಿಲಿ ಈ ಥರ ಒಂದು ಮೂವಿ ಬಂದಿರೋಕ್ಕೆ ಸಾಧ್ಯನೇ ಇಲ್ಲ. And this is something next level ಅಂತಲೇ ಹೇಳ್ಬೋದು. ನೀವು ಬಂದು ವಾಚ್ ಮಾಡಿ, ನಿಮ್ಮ ರಿವ್ಯೂಸ್ನು ಕೊಡಿ. This gonna be a really really historical movie in the whole film industry, in the entire ಎಲ್ಲ ಲ್ಯಾಂಗ್ವೇಜ್ ಫಿಲಮ್ ಇಂಡಸ್ಟ್ರಿಲೂ ಇದೊಂದು ಹಿಸ್ಟ್ರಿ ಕ್ರಿಯೇಟ್ ಮಾಡುತ್ತೆ. I am damn sure about.
Thank you.